ಎಲ್ಲರಿಗೂ ನಮಸ್ಕಾರ. ಬಸವಣ್ಣನವರ ಎರಡು ವಚನಗಳನ್ನು, ಭಕ್ತಸ್ಥಲದ ಪಿಂಡಸ್ಥಲ ಮತ್ತು ಪಿಂಡಜ್ಞಾನ ಸ್ಥಳ, ಈ ಎರಡು ಸ್ಥಳಗಳ ಮೊದಲ ಎರಡು ವಚನಗಳನ್ನು ನಾನು ಇಲ್ಲಿ ವಿಶೇಷವಾಗಿ ವಿಶ್ಲೇಷಿಸಬೇಕು ಅಂತ ಅಂದ್ಕೊಂಡಿದ್ದೇನೆ. ಅದರ ಒಂದು ಪ್ರಯತ್ನ ನೋಡು. ಪಿಂಡಸ್ಥಲದ ಮೊದಲ ವಚನ ಹೀಗಿದೆ: ಉದಕದೊಳಗೆ ಬೈಚಿಟ್ಟ ಬೈಕೆಯ ಕಿಚ್ಚಿನಂತಿದ್ದಿತ್ತು. ಉದಕದೊಳಗೆ ಬೈಚಿಟ್ಟ ಬೈಕೆಯ ಕಿಚ್ಚಿನಂತಿದ್ದಿತ್ತು. ಸಸಿಯೊಳಗಣ ರಸದ ರುಚಿಯಂತಿದ್ದಿತ್ತು. ನನೆಯೊಳಗಣ ಪರಿಮಳದಂತಿದ್ದಿತ್ತು. ಕೂಡಲ ಸಂಗಮ ದೇವ ಕನ್ಯೆಯ ಸ್ನೇಹದಂತಿದ್ದಿತ್ತು. ಇಲ್ಲಿ ಬಸವಣ್ಣ ಯಾವುದರ ಕುರಿತು ಮಾತಾಡುತ್ತಿದ್ದಾನೆ ಅನ್ನೋದನ್ನ ನಾವು ವಚನದ ಮುಖಾಂತರ ಅರ್ಥ ಮಾಡ್ಕೋಬೇಕು. ಏನನ್ನ ವರ್ಣಿಸ್ತಾ ಇದ್ದಾನೆ, ಯಾವುದನ್ನ ವರ್ಣಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾನೆ? ಪರಮಾತ್ಮನ ಸ್ವರೂಪವನ್ನ ವರ್ಣನೆ ಮಾಡಲಿಕ್ಕೆ ಪ್ರಯತ್ನಿಸ್ತಾ ಇದ್ದಾನೆ. ಪರಮಾತ್ಮನ ಸ್ವರೂಪ ಎಂತಹುದು, ಅದು ಹೇಗಿರುತ್ತೆ ನೋಡಿ. ಅದಕ್ಕೆ ಸಿಗ್ತಕ್ಕಂಥ ವ್ಯಾಖ್ಯಾನಗಳು, ಪದಪುಂಜಗಳು ವಚನಗಳಲ್ಲಿ ಸಾಕಷ್ಟಿವೆ. ಅಗಮ್ಯ, ಅಗೋಚರ, ಅಪ್ರತಿಮ ಇತ್ಯಾದಿ ಪದಪುಂಜಗಳೇನು ಬರ್ತಾವಲ್ಲ ಅವುಗಳು ಅಂದ್ರೆ ಯಾವುದನ್ನ ತಾತ್ವಿಕವಾದ ಪರಿಕಲ್ಪನೆಗಳಲ್ಲಿ, ವ್ಯಾಖ್ಯಾನಗಳಲ್ಲಿ ಒಬ್ಬ ಸಾಹಿತಿ ಇರ್ಬೋದು, ಒಬ್ಬ ತತ್ವಜ್ಞಾನಿ ಇರ್ಬೋದು, ಅಥವಾ ಒಬ್ಬ ಇಂಥ ಒಬ್ಬ ವಚನಕಾರರಂಥ ಸಂತರಿರ್ಬೋದು, ದಾಸರಿರ್ಬೋದು, ಶಿಶುನಾಳ ಶರೀಫ್ನಂಥ ಒಬ್ಬ ಕವಿ ಇರ್ಬೋದು, ತತ್ವಪದಕಾರ, ಅವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಆ ವ್ಯಾಖ್ಯಾನಗಳನ್ನ, ಅಂದ್ರೆ ತಾತ್ವಿಕವಾದ ವ್ಯಾಖ್ಯಾನಗಳನ್ನ, ಪರಿಕಲ್ಪನೆಗಳನ್ನ ಅನುಭವಗಳ ಮುಖಾಂತರ ಬಿಡಿಸಿ ಅವುಗಳಿಗೆ ಸೂಕ್ತವಾದಂಥ ವಸ್ತು ಪ್ರತಿರೂಪ ಅಂತ ಕರಿಬಹುದು ನಾವು. ಅದನ್ನ ಟಿ.ಎಸ್. ಇಲಿಯಟ್ನ ಪರಿಭಾಷೆಯಲ್ಲಿ ನಾವು ಹೇಳೋದಾದ್ರೆ ವಸ್ತು ಪ್ರತಿರೂಪ. ಏನ್ ವಸ್ತು ಪ್ರತಿರೂಪ ಅಂದ್ರೆ ಅದಕ್ಕೆ ಸೂಕ್ತವಾಗಿರ್ತಕ್ಕಂಥ, ಅನುರೂಪವಾಗಿರ್ತಕ್ಕಂಥ ಸಂಕೇತ ಅಥವಾ ಪ್ರತಿಮೆ, ಇಮೇಜ್ ಅಂತ ಕರಿತೀವಿ. ಸಂಕೇತ ಅಂದ್ರೆ ಸಿಂಬಲ್ ಅಂತ ಕರಿತೀವಿ. ಆ ಸಿಂಬಲ್ಗಳ ಮುಖಾಂತರ, ಇಮೇಜ್ಗಳ ಮುಖಾಂತರ, ಮೆಟಫಾರಿಕಲ್ ಲ್ಯಾಂಗ್ವೇಜ್ ಅಂದ್ರೆ ಅಲಂಕಾರಿಕವಾದ ಭಾಷೆಯ ಮುಖಾಂತರ ಅದನ್ನ ಓದುಗನ ಅನುಭವಕ್ಕೆ ಬರುವಂತೆ ಮಾಡ್ತಾರೆ. ಇದೇ ಕವಿಯ ಬಹಳ ಮುಖ್ಯವಾದ ಕೆಲಸ. ಹಾಗಾಗಿ ವಚನಕ್ಕೆ ಒಂದು ಸಾಹಿತ್ಯಿಕವಾದ ಗುಣವಿದೆ ಅನ್ನೋದನ್ನ ನಾವು ಈ ಹಿನ್ನೆಲೆಯಲ್ಲಿ ನಾವು ಅರ್ಥ ಮಾಡ್ಕೋಬಹುದು. ನೋಡಿ, ಇಲ್ಲಿ ಬಸವಣ್ಣ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಆ ಪರಮಾತ್ಮನ ಸ್ವರೂಪವನ್ನ ಈ ರೀತಿಯ ಅಲಂಕಾರಿಕ ಭಾಷೆಗಳಲ್ಲಿ, ಸಾಂಕೇತಿಕ ಭಾಷೆಗಳಲ್ಲಿ ಹಿಡಿದಿಟ್ಟು ಅದನ್ನ ನಮ್ಮ ಅನುಭವಕ್ಕೆ ದಕ್ಕಿಸುವ ಪ್ರಯತ್ನವನ್ನ ಮಾಡ್ತಾರೆ. ನೋಡಿ ಹೆಂಗಿದೆ ಪರಮಾತ್ಮನ ಸ್ವರೂಪ ಎಂತಹುದು ಅಂತ ಹೇಳಿದ್ರೆ ಉದಕದೊಳಗೆ ಬೈಚಿಟ್ಟ ಬೈಕೆಯ ಕಿಚ್ಚಿನಂತಿದ್ದು. ಉದಕ ಅಂದ್ರೆ ನೀರು.
ಅದ್ರೊಳಗೆ ಬೈಚಿಟ್ಟ ಅಂದ್ರೆ ಅದ್ರೊಳಗೆ ಅಡಗಿಟ್ಟ ಅಂತ, ಅಡಗಿಸಿಟ್ಟ, ಅದುಮಿಟ್ಟ. ಅದರೊಳಗೆ ಅಡಗಿಸಿಟ್ಟ ಅಂದ್ರೆ ನೀರಿನೊಳಗೆ ಅಡಗಿಸಿಟ್ಟ. ಬೈಕೆಯ ಅಂದ್ರೆ ಕಿಚ್ಚು. ಬೈಕೆಯ ಅಂದ್ರೆ ಕಿಚ್ಚು, ಒಡಬಾಗ್ನಿ ಅಂತ ಕರೀತಾರೆ ಅದಕ್ಕೆ. ಬೆಂಕಿ. ನೋಡಿ, ನೀರಿನೊಳಗೆ ಬೆಂಕಿ ಇದೆ ನಿಜ, ಆದ್ರೆ ಕಾಣುತ್ತಾ? ಅದು ಕಾಣಲ್ಲ. ಅಂದ್ರೆ ನೀರು ಅನ್ನುವ ಶರೀರ ಆ ಬೆಂಕಿ ಅನ್ನುವ ಆತ್ಮವನ್ನ ಅದು ಒಳಗೊಂಡಿದೆ. ಆದ್ರೆ ನೀವು ನೀರು ನೋಡಿದ ತಕ್ಷಣ ಇದ್ರೊಳಗೆ ಬೆಂಕಿ ಇದೆ ಅಂತ ಯಾರು ಅದನ್ನು ಹೇಳಕ್ಕೆ ಆಗದೇ ಇಲ್ಲ. ಅಂದ್ರೆ ಇದ್ದೂ ಇಲ್ಲದಂತೆ ಕಿಚ್ಚು ಎನ್ನುವಂಥದ್ದು ನೀರಿನೊಳಗೆ ಇದ್ದೂ ಇಲ್ಲದಂತೆ ಅಡಗಿ ಬಿಟ್ಟಿದೆ ಅದು. ನೋಡಿ, ಇದು ಪರಮಾತ್ಮನ ಸ್ವರೂಪ. ಈ ಜಗತ್ತು ದೃಗ್ಗೋಚರವಾದ ಪ್ರಪಂಚ, ಈ ಶರೀರ ನೋಡಿ, ಇದೆಲ್ಲ ಕಣ್ಣಿಗೆ ಕಾಣುವಂಥದ್ದು. ಈ ಕಣ್ಣಿಗೆ ಕಾಣುವಂಥ ಈ ಶರೀರದೊಳಗೆ ಆ ಪರಮಾತ್ಮನ ಅಂಶ ಇದೆ, ಆದ್ರೆ ಅದು ಕಣ್ಣಿಗೆ ಕಾಣಲ್ಲ. ಈ ದೃಗ್ಗೋಚರವಾದ ಜಗತ್ತಿನಲ್ಲಿ ವಿಭಿನ್ನವಾದ ರೂಪನಾಮಗಳಲ್ಲಿ ಆ ಪರಮಾತ್ಮ ಅಡಗಿದ್ದಾನೆ, ಆದ್ರೆ ಅವನು ಕಾಣಲ್ಲ. ಮರದೊಳಗೆ ಪರಮಾತ್ಮನಿದ್ದಾನೆ, ಕಾಣಲ್ಲ. ಅದೇ ರೀತಿ ನೀರಿನೊಳಗೆ ಕಿಚ್ಚಿನೋಪಾದಿಯಲ್ಲಿ ಪರಮಾತ್ಮನಿದ್ದಾನೆ, ಆದ್ರೆ ಅವನು ಕಾಣಲ್ಲ. ಹಂಗಿತ್ತ ಅವನ ಸ್ವರೂಪ ಅಂತ. ಅದೇ ರೀತಿ ಸಸಿಯೊಳಗಣ ರಸದ ರುಚಿಯಂತಿದ್ದಿತ್ತು. ನೋಡು, ಸಸಿ ಮತ್ತು ರಸ ಭೌತ ಸ್ವರೂಪದವು. ಸಸಿ ನಮಗೆ ಅದರ ಶರೀರ, ಅದರ ಭೌತಿಕ ಆಕೃತಿ, ಅದರ ಸ್ಪರ್ಶ ಎಲ್ಲ ನಮ್ಗಾಗುತ್ತೆ. ಅದಕ್ಕಿಂತ ಸ್ವಲ್ಪ ಅದರ ರಸ ಇನ್ನೊಂದು ಸ್ವಲ್ಪ ಅಮೂರ್ತವಾಗಿ ಅದು ನಮಗೆ ಗೊತ್ತಾಗುತ್ತೆ. ಅದು ಅಂದ್ರೆ ರಸ ಕಣ್ಣಿಗೆ ಕಾಣಲಾರದಂಥದ್ದು ಅಲ್ಲ, ಅಂಥದ್ದೇನಲ್ಲ, ಕಣ್ಣಿಗೆ ಕಾಣಲಾರದ್ದೇನಲ್ಲ ಯಾವುದು ರಸ. ರಸ ಕಣ್ಣಿಗೆ ಕಾಣುತ್ತದೆ. ಸಸಿಯೊಳಗೆ ರಸ ಇದೆ, ಆದ್ರೆ ನೋಡ್ರಿ ಆ ರಸದೊಳಗೆ ರುಚಿ ಇದೆಯಲ್ಲ, ಅದು ಕಣ್ಣಿಗೆ ಕಾಣಲ್ಲ. ಅದು ಅನುಭವ ವೇದ್ಯ ಅದು. ಅಂದ್ರೆ ಆ ರಸವನ್ನ ನನ್ನ ನಾಲಿಗೆಗೆ ಇಟ್ಕೊಂಡಾಗ ಭೌತಿಕವಾದ ನೀರಿನ ಅಂಶ, ದ್ರವದ ಅಂಶ ನನ್ನ ಕಣ್ಣಿಗೆ ಕಾಣಬಹುದು, ಆದ್ರೆ ಆ ರುಚಿ ಐತಲ್ಲ ಅದು ಕಣ್ಣಿಗೆ ಕಾಣಲ್ಲ ಅದು. ಅದಕ್ಕೆ ಬಸವಣ್ಣನವ್ರು ಹೇಳ್ತಾರೆ, ಪರಮಾತ್ಮನ ಸ್ವರೂಪ ಎಂತಹದು ಅಂತ ಹೇಳಿದ್ರೆ, ಒಂದು ಸಸಿ ಇದೆಯಪ್ಪ, ಸಸಿಯೊಳಗ ರಸ ಇದೆ, ರಸದೊಳಗ ರುಚಿ ಐತಲ್ಲ, ಹಂಗಿದೆ ಅದು. ಅಂದ್ರೆ ನೀನು ಪರಮಾತ್ಮನ ಸ್ವರೂಪವನ್ನ ನೀನು ಭೇದಿಸ್ತಾ ಭೇದಿಸ್ತಾ ಅರ್ಥ ಮಾಡ್ಕೊಂತ ಹೋಗ್ಬೇಕು. ಆ ಸ್ವರೂಪ ನಮಗೆ ಅನಾವರಣ ಆಗ್ಬೇಕಾದ್ರೆ ಮೊದಲು ಸಸಿ ಭೇದಿಸ್ಬೇಕು ನೀನು. ಸಸಿ ಭೇದಿಸಿದ ಮೇಲೆ ನಿನಗೆ ರಸ ಸಿಗುತ್ತೆ. ಆಮೇಲೆ ರಸವನ್ನ ಭೇದಿಸಿ ಅದರ ಒಳಹೊಕ್ಕು ನೀನು ಅದನ್ನು ಅನುಭವಿಸಿದಾಗ, ಆ ರಸವನ್ನ ನಾಲಿಗೆಗೆ ನಾನು ಟಚ್ ಮಾಡ್ಕೊಂಡಾಗ ಏನಾಗುತ್ತೆ, ಆ ರುಚಿ ಗೊತ್ತಾಗುತ್ತೆ. ಅದು ಆ ರುಚಿ ಏನಿದೆಯಲ್ಲ ಅದೇ ಪರಮಾತ್ಮನ ಸ್ವರೂಪ. ಹಾಗಾಗಿ ಸಸಿಯೊಳಗಣ ರಸದ ರುಚಿಯಂತಿದ್ದಿತು, ನನೆಯೊಳಗಣ ಪರಿಮಳದಂತಿದ್ದಿತು. ನನೆ ಅಂದ್ರೆ ಮೊಗ್ಗು, ಯಾವುದೇ ಒಂದು ಕುಡಿ, ಒಂದು ಹೂವಿನ ಅಥವಾ ಯಾವುದೋ ಒಂದು ಗಿಡದ ಯಾವುದೋ ಒಂದು ಸಸ್ಯದ ಮೊಗ್ಗು ಕುಡಿ ಅಲ್ವಾ. ಆ ನನೆಯೊಳಗಣ ಪರಿಮಳದಂತಿದ್ದಿತ್ತು. ನೋಡ, ಆ ಹೂವಿನ ಮೊಗ್ಗು ಏನಿರ್ತದಲ್ಲ ಅದರೊಳಗೆ ವಾಸನೆ ಇರ್ತದೆ ನಿಜ. ಮೊಗ್ಗು ಕಣಿ ಕಾಣ್ತದ, ಅದು ಮೊಗ್ಗು ಭೌತ ಸ್ವರೂಪದ್ದು, ಅದು ದೃಗ್ಗೋಚರವಾದ್ದು, ಅದು ಸ್ಪರ್ಶವೇದ್ಯ, ಅದನ್ನು ನಾವು ಟಚ್ ಮಾಡಬಹುದು, ಅದನ್ನು ನೋಡಬಹುದು. ಆದರೆ ಆ ಪರಿಮಳ ಐತಲ್ಲ ಅದು ಗೊತ್ತಾಗಲ್ಲ. ಅದು ಮೂಗಿಗೆ ಅದನ್ನು ಘ್ರಾಣಿಸಿದಾಗ ಮಾತ್ರ ಗೊತ್ತಾಗುತ್ತೆ. ಅದನ್ನು ಮೂಸ್ಬೇಕು ನಾವು. ಅಂದ್ರೆ ಮೂಸಿದಾಗ ನಮಗೆ ನಮ್ಮ ಅನುಭವಕ್ಕೆ ಬರುತ್ತೆ, ಓಹೋಹೋ ಇದ್ರೊಳಗೆ ಪರಿಮಳ ಇದೆ ಅಂತ. ಹಾಗಾಗಿ ಪರಮಾತ್ಮನ ಸ್ವರೂಪ ಎಂತಹುದು ಅಂದ್ರೆ ನನೆಯೊಳಗಣ ಪರಿಮಳ ಏನಿದೆಯಲ್ಲ ಆ ಥರದ್ದು, ನನೆಯೊಳಗಣ ಪರಿಮಳದಂತಿದ್ದಿತ್ತು. ನೋಡಿ, ಹೀಗೆ ಪರಮಾತ್ಮನ ಸ್ವರೂಪ ಎಂತಹುದು ಅನ್ನೋದನ್ನ ಈ ಪಿಂಡಸ್ಥಲದ ಮೊದಲ ವಚನ ಹೇಳುತ್ತೆ. ಉದಕದೊಳಗೆ ಬೈಚಿಟ್ಟ ಕಿಚ್ಚಿನಂತಿದ್ದಿತ್ತು, ಬೈಕೆಯಂತಿದ್ದಿತ್ತು. ಉದಕದೊಳಗೆ ಬೈಚಿಟ್ಟ ಬೈಕೆಯಂತಿದ್ದಿತ್ತು. ಅದರೊಳಗೆ ಅಂದ್ರೆ ನೀರಿನೊಳಗೆ ಅಡಗಿರತಕ್ಕಂಥ ಬೆಂಕಿಯಂತಿತ್ತು. ಸಸಿಯೊಳಗಣ ರಸದ ರುಚಿಯಂತಿತ್ತು. ನನೆಯೊಳಗಣ ಪರಿಮಳದಂತಿತ್ತು. ಕೂಡಲ ಸಂಗಮ ದೇವ. ನೋಡಿ, ಕೊನೆಗೆ ಹೇಳ್ತಾನೆ, ಕೊನೆ ಲಾಸ್ಟ್ ಲೈನ್ ಬಹಳ ಇನ್ನೂ ಇಂಪಾರ್ಟೆಂಟ್ ಆದ ಒಂದು ಅನುಭವವನ್ನು ಕೊಡುತ್ತದು. ಕೂಡಲ ಸಂಗಮ ದೇವ ಕನ್ಯೆಯ ಸ್ನೇಹದಂತಿತ್ತು. ಕನ್ಯೆಯ ಸ್ನೇಹ ಯಾವ ಲೌಕಿಕನಿಗೆ ಗೊತ್ತಿಲ್ಲ ರೀ. ನೋಡು, ಕೊನೆಗೆ ಲೌಕಿಕರ ಅನುಭವದ ಮಟ್ಟಕ್ಕೆ ಬಸವಣ್ಣ ಇಳಿದು ಆ ಪರಮಾತ್ಮನ ಸ್ವರೂಪವನ್ನ ನಮಗೆ ವೇದ್ಯ ಮಾಡುವ ಪ್ರಯತ್ನವನ್ನು ಮಾಡ್ತಾ ಇದ್ದಾನೆ. ಲೌಕಿಕರ ಮಟ್ಟ. ಕನ್ಯೆಯ ಸ್ನೇಹ ಮಾಡದ ಲೌಕಿಕನು ಯಾರು? ಎಲ್ಲ ಲೌಕಿಕನಿಗೆ ಗೊತ್ತು. ಆದ್ರೂ ಕೂಡ ಸ್ವಲ್ಪ ಅದರಲ್ಲಿ ಅನುಭವದ ಸ್ತರಗಳು ಹೆಚ್ಚು ಕಡಿಮೆ ಇರಬಹುದು. ಅಂದ್ರೆ ಕನ್ಯೆಯ ಸ್ನೇಹದ ಒಂದು ಪ್ರಗಾಢತೆ, ಅದರ ಗಾಂಭೀರ್ಯ, ಅದರ ಸೊಗಸುಗಾರಿಕೆ, ಅದರ ಎಲ್ಲ ಮಗ್ಗಲುಗಳ ಅನುಭವ ಎಲ್ಲರಿಗೂ ಆಗಿರ್ಲಿಕ್ಕಿಲ್ಲ, ಆ ಮಾತು ಬೇರೆ. ಹೆಣ್ಣನ್ನ ಎಲ್ಲರೂ ಒಂದೇ ರೀತಿಯಲ್ಲಿ ಅನುಭವಿಸ್ತಾರಂತ ನಾವು ಹೇಳಕ್ಕಾಗಲ್ಲ. ಒಬ್ಬೊಬ್ಬ ಲೌಕಿಕನ ಅನುಭವವೂ ಒಂದೊಂದು ರೀತಿ ಇರಬಹುದು, ಅದು ಮಾತು ಬೇರೆ. ಹೆಣ್ಣಿನೊಳಗೆ ಒಂದು ದೈವಿಕ ಸ್ವರೂಪ ಕಾಣೋರಿರ್ಬೋದು, ಅಥವಾ ಆ ಸ್ನೇಹ ಸಂಘದಲ್ಲಿ ಇಡೀ ಸ್ವರ್ಗವನ್ನೇ, ಸ್ವರ್ಗ ಅನ್ನೋದು ಯಾರಿಗೂ ಗೊತ್ತಿಲ್ಲ ಅದು. ಆದರೆ ನಾನು ಅತ್ಯಂತ ಉತ್ಕೃಷ್ಟವಾದ, ಅದಮ್ಯವಾದ, ನನ್ನಿಂದ ಅತುಲವಾದ, ಅದನ್ನ ನನ್ನ ಮಾತುಗಳಲ್ಲಿ ಎಕ್ಸ್ಪ್ರೆಸ್ ಮಾಡಲಿಕ್ಕೆ, ಅಭಿವ್ಯಕ್ತಿ ಮಾಡಲಿಕ್ಕೆ ಪದವೇ ಇಲ್ಲ ನನ್ನಲ್ಲಿ ಅನ್ನುವಂಥ ಒಂದು ಅನುಭವವನ್ನು ನಾನೇನು ಪಡ್ಕಂತೀನಲ್ಲ, ನನ್ನಿಂದ ಅನಿರ್ವಚನೀಯವಾಗಿರ್ತಕ್ಕಂಥ ಅನುಭವ, ಅನಿರ್ವಚನೀಯವಾದ, ನನ್ನಿಂದ ಬಣ್ಣನೆ, ಪದಗಳಿಂದ ಬಣ್ಣನೆ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಅನುಭವವನ್ನು ನಾನೇನು ಪಡ್ಕಂತೀನಲ್ಲ, ಅದನ್ನು ನಾನು ಸ್ವರ್ಗ ಸುಖ ಆನಂದ, ಸ್ವರ್ಗಾನಂದ ಅಂತ ನಾನು ಅನ್ಬೋದು. ಆ ಥರದ ಒಂದು ಸ್ವರ್ಗ ಸುಖ ಸ್ವರ್ಗಾನಂದವನ್ನ ನಾನು ಎಲ್ಲಿ ಪಡ್ಕಂತೀನಿ? ಕನ್ಯೆಯ ಸ್ನೇಹದಲ್ಲಿ ಪಡ್ಕಂತೀನಿ. ಕನ್ಯೆ ಕಣ್ಣಿಗೆ ಕಾಣ್ತಾಳೆ, ಆ ಕನ್ಯೆಯೊಂದಿಗೆ ಮಾಡುವ ನನ್ನ ಸ್ನೇಹಕೂಟವೂ ಕಣ್ಣಿಗೆ ಕಾಣ್ತದೆ. ಆದರೆ ಆ ಕನ್ಯೆಯೊಂದಿಗಿನ ನನ್ನ ಕೂಟದಲ್ಲಿ ನಾನು ಅನುಭವಿಸುವ ಸುಖ ಇದೆಯಲ್ಲ, ಅದು ಕಣ್ಣಿಗೆ ಕಾಣಲ್ಲ. ಅದು ಆತ್ಮವೇದ್ಯ, ಅದು ಹೃದಯ ಸಂವೇದ್ಯ.
ಅದಕ್ಕೆ ಕುವೆಂಪು ಹೇಳಿದ್ರು ಏನಂತ ಹೇಳಿದ್ರು ಗೊತ್ತಾ? ಹೃತ್ ಸಂವೇದ್ಯಂ ಅಂತ ಹೇಳಿದ್ರು. ಕಣ್ಣಿಗೆ ಅಸಾಧ್ಯಂ ಹೃತ್ ಸಂವೇದ್ಯಂ. ಪ್ರಕೃತಿಯಲ್ಲಿ ಒಂದು ಪರಮಾತ್ಮನ ಒಂದು ಅನುಭವ ನಮಗಾಗುತ್ತೆ. ಸೂರ್ಯೋದಯ ಚಂದ್ರೋದಯಗಳು ನೋಡ, ಅವು ಕೇವಲ ಸೂರ್ಯೋದಯ ಚಂದ್ರೋದಯ ಅಲ್ಲ, ಅದ್ರೊಳಗೆ ನಮಗೆ ನಿಜವಾದ ಪರಮಾತ್ಮನ ಶಿವನ ದರ್ಶನ ಆಗ್ತದೆ ಅದು. ಹಾಗಾಗಿ ಅವರು ಸತ್ಯಂ ಶಿವಂ ಸುಂದರಂ ಅಂತ ಹೇಳಿದರು. ಸತ್ಯಂ ಶಿವಂ ಸುಂದರಂ, ಅದರೊಳಗೆ ಶಿವ ಇದ್ದಾನೆ. ಯಾವನು ಈ ಪ್ರಕೃತಿಯ ಸೌಂದರ್ಯದಲ್ಲಿ ಶಿವನನ್ನು ಕಾಣುವುದಿಲ್ಲವೋ ಅಂಥ ಶಿವನನ್ನು ಕಾಣದ ಕವಿ ಕುರುಡ. ಶಿವ ಕಾಣದ ಕವಿ ಕುರುಡನು ಶಿವ ಕಾವ್ಯದ ಕಣ್ಣು ಅಂತ ಹೇಳ್ಬಿಟ್ರು ಯಾರು? ಕುವೆಂಪು. ಅಲ್ಲಿ ಕುವೆಂಪು ಯಾವುದನ್ನ ಶಿವ ಅಂತ ಕರೀತಾರೋ ಅದೇ ಶಿವವನ್ನೇ ಇವತ್ತು ವಚನಕಾರರು ಇಲ್ಲಿ ಹೇಳ್ತಾ ಇರೋದು. ಕುವೆಂಪು ಶಿವದ ದರ್ಶನವನ್ನ ಪ್ರಕೃತಿಯೊಂದಿಗಿನ ತಾದಾತ್ಮ್ಯದಲ್ಲಿ, ಪ್ರಕೃತಿಯೊಂದಿಗಿನ ಆತ್ಮಾನುಸಂಧಾನದಲ್ಲಿ ಕುವೆಂಪು ಅಂತ ಒಂದು ಅನುಭೂತಿಯನ್ನ ಪಡ್ಕೊಂಡ್ರೆ, ಇಲ್ಲಿ ಶರಣರು ಅದೇ ಪರಮಾತ್ಮನನ್ನ ತಮ್ಮ ಆಧ್ಯಾತ್ಮಿಕ ಅನುಭವದಲ್ಲಿ ಅವರು ಅನುಸಂಧಾನಿಸಿ ಪಡ್ಕೊಳ್ಳುವ ಪ್ರಯತ್ನ ಮಾಡ್ತಾರೆ. ಮತ್ತೆ ಅವರು ಕೊನೆಗೆ ಅಂತಿಮವಾಗಿ ಆ ಅನುಭವವನ್ನ ನಮಗೆ ಬಹಳ ಲೌಕಿಕವಾದ ಭಾಷೆಯಲ್ಲಿ ಹಿಡಿದುಕೊಡುವ ಪ್ರಯತ್ನವನ್ನು ಮಾಡ್ತಾರೆ. ಹಾಗಾಗಿ ಪರಮಾತ್ಮ ಹೆಂಗದನ ಅಂತ ಹೇಳಿದ್ರೆ, ಅವನು ಉದಕದೊಳಗೆ ಬೈಚಿಟ್ಟ ಬೈಕೆಯಂತಿತ್ತು, ಸಸಿಯೊಳಗಣ ರಸದ ರುಚಿಯಂತಿತ್ತು, ನನೆಯೊಳಗಣ ಪರಿಮಳದಂತಿತ್ತು, ಕೊನೆಗೆ ಹೆಂಗಿತ್ತು? ಕನ್ಯೆಯ ಸ್ನೇಹದಂತಿತ್ತು. ಕನ್ಯೆಯಲ್ಲಿ ಕಾಣ್ತಾಳೆ, ಕನ್ಯೆಯೊಂದಿಗಿನ ಕೂಟವೂ ಕಣ್ಣಿಗೆ ಕಾಣುತ್ತೆ, ಆದ್ರೆ ಅದ್ರೊಳಗೆ ಅನುಭವಿಸುವ ಸುಖ ಇದೆಯಲ್ಲ, ಅದು ಕಣ್ಣಿಗೆ ಕಾಣುವಂಥದ್ದಲ್ವಲ್ಲ, ಅದು ನನ್ನ ಆತ್ಮಕ್ಕೆ ಮಾತ್ರ ಸಂವೇದ್ಯವಾಗುವಂಥದ್ದು. ನೋಡಿ, ಹೀಗೆ ಇದು ಪರಮಾತ್ಮನ ಸ್ವರೂಪವನ್ನ ಈ ಬಸವಣ್ಣನವರ ಪಿಂಡಸ್ಥಲ ಅಂದ್ರೆ ಭಕ್ತ ಸ್ಥಳದ ಮೊದಲ ಸ್ಥಳ ಒಂದನೇ ವಚನ, ಮಹಾಸಂಪುಟದ ಒಂದನೇ ವಚನ, ಒಂದು 4 ಸಾಲಿರುವಂಥ ವಚನ ಇದು. ಅದು ನಮಗೆ ಪರಮಾತ್ಮನ ಸ್ವರೂಪವನ್ನು ಹೇಳುತ್ತೆ. ಪರಮಾತ್ಮ ಅಷ್ಟೊಂದು ಅಪ್ರತಿಮ, ಅಗೋಚರ, ಅನಿರ್ವಚನೀಯ, ನಿಸ್ಸೀಮ ಅಂತ ಈ ಎಲ್ಲ ಬೇರೆ ಬೇರೆ ಮಾತುಗಳಲ್ಲಿ ನಾವು ಅದನ್ನು ವ್ಯಾಖ್ಯಾನಿಸಿ ಏನು ಹೇಳ್ತಾರೋ, ತಾತ್ವಿಕವಾದ ಪರಿಕಲ್ಪನೆಯಲ್ಲಿ ಕಟ್ಟಿಕೊಡ್ತಾರೋ ಅದನ್ನ ಅನುಭಾವಿಕ ಭಾಷೆಯಲ್ಲಿ ಬಸವಣ್ಣನವರು ಇಲ್ಲಿ ಕಟ್ಟಿಕೊಡುವ ಪ್ರಯತ್ನವನ್ನು ಮಾಡಿದ್ದಾರೆ ಅಂತ. ಇನ್ನೊಂದು ಪಿಂಡಜ್ಞಾನ ಸ್ಥಳದ ಒಂದು ವಚನವನ್ನು ನೋಡೋಣ. ನೋಡ, ಅದು ಹೆಂಗಿದೆ ಅಂತ ಹೇಳಿದ್ರೆ, ಕಾಳಿಯ ಕಂಕಾಳದಿಂದ ಮುನ್ನ ತ್ರಿಪುರ ಸಂಹಾರದಿಂದ ಮುನ್ನ, ಹರಿವಿರಿಂಚಿಗಳಿಂದ ಮುನ್ನ, ಉಮೆಯ ಕಲ್ಯಾಣದಿಂದ ಮುನ್ನ, ಮುನ್ನ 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 ಅಂದಿಂಗ್ ಎಳೆಯ ನೀನು ಹಳೆಯ ನಾನು, ಮಹಾದಾನಿ ಕೂಡಲ ಸಂಗಮ ದೇವ. ಬಹಳ ಸ್ವಾರಸ್ಯಕರವಾದ ವಚನ ಇದು. ಸ್ವಲ್ಪ ತಾಳ್ಮೆಯಿಂದ ನಾವು ಅರ್ಥ ಮಾಡಿಕೊಳ್ಳುವ ಪ್ರಯತ್ನವನ್ನ ಮಾಡಬೇಕು. ಇದು ಕಾಳಿಯ ಕಂಕಾಳದಿಂದ ಮುನ್ನ. ಕಂಕಾಳ ಅಂದ್ರೇನು? ಬೆನ್ನೆಲುಬು ಅಂತ. ಕಾಳಿ ಅಂದ್ರೆ ಯಾರು? ಶಕ್ತಿ. ಇದನ್ನ ಸ್ವಲ್ಪ ನಾವು ತಾತ್ವಿಕ ಪರಿಭಾಷೆಯಲ್ಲಿ ಆದರೆ ಬೇರೊಂದು ಎತ್ತರಕ್ಕೆ ತಗೊಂಡೋಗಿ ನಾವು ಮಾತಾಡೋದಾದ್ರೆ, ಸಾಂಖ್ಯರ ದೃಷ್ಟಿಯಲ್ಲಿ ಪ್ರಕೃತಿ ಪ್ರಧಾನ ಅನ್ನೋದೇ ಶಕ್ತಿ ಅಲ್ವಾ? ಅದು ಹೆಣ್ಣದು. ಶಿವಶಕ್ತಿ, ಶಿವ ಪುರುಷ, ಶಕ್ತಿ ಹೆಣ್ಣು, ಇವೆರಡು ಕೂಡೋದ್ರಿಂದ ಈ ವಿಶ್ವ ಅಂತ. ಅದನ್ನೇ ನಾವು ಪ್ರಕೃತಿ ಜಗತ್ ಸ್ವರೂಪಿಣಿ, ಇದು ಮಾಯೆ ಅಲ್ವಾ? ಅಂದ್ರೆ ಕಣ್ಣಿಗೆ ಕಾಣುವಂಥದ್ದು ಇದು. ಆದ್ರೆ ಅದರೊಳಗಡೆಗಿರುವ ಪುರುಷ ಅದು ಕಣ್ಣಿಗೆ ಕಾಣೋದಿಲ್ಲ. ಹಂಗೆ ಆ ಎತ್ತರದಲ್ಲಿ ನಾವು ಕಾಳಿ ಅಂದ್ರೆ ಈ ಪ್ರಕೃತಿ ಶಕ್ತಿಯ ಸ್ವರೂಪ ಅಲ್ವಾ? ಅದನ್ನ ಹೇಳ್ತಾರೆ ಅವರು, ಕಾಳಿಯ ಕಂಕಾಳದಿಂದ ಮುನ್ನ. ಅಂದ್ರೆ ಈ ವಿಶ್ವ ಹುಟ್ಟೋದಲ್ಲ, ವಿಶ್ವ ಆಕಾರ ಪಡ್ಕೊಳ್ತದಲ್ಲ, ಅದು ಆಕಾರ ಪಡ್ಕೊಳ್ಳೋದಕ್ಕೂ ಮೊದಲು ಅಂತ. ಅಂದ್ರೆ ಪರಮ ಪುರುಷ ಶಕ್ತಿಯ ಮುಖಾಂತರ ಸೃಷ್ಟಿಯನ್ನ ಮಾಡ್ತಾನೆ. ಅವನೇ ಸ್ವಂತ ಮಾಡಲ್ಲ, ಶಕ್ತಿಯ ಮುಖಾಂತರ ಸೃಷ್ಟಿಯನ್ನ ಮಾಡ್ತಾನೆ. ಆಮೇಲೆ ಶಕ್ತಿಯ ಸ್ವರೂಪದಲ್ಲಿಯೇ ಸೃಷ್ಟಿಯನ್ನ ನಮ್ಮ ಮುಂದೆ ಇಡ್ತಾನೆ. ಅಂದ್ರೆ ಈ ದೃಗ್ಗೋಚರವಾದ ಪ್ರಪಂಚ ಏನಿದೆಯಲ್ಲ ಇದು, ಈ ಪ್ರಪಂಚ, ಈ ಪ್ರಕೃತಿ, ಈ ಸಂಸಾರ, ಇದೆಲ್ಲದೂ ಬಂತಲ್ಲಿ. ಮಾಯೆ ಅಂದ್ರೆ ದೊಡ್ಡದದು ಅರ್ಥ ಅದು. ಆ ವಿಶಾಲವಾದ ಪರಿಕಲ್ಪನೆ, ವಿಶಾಲವಾದ ಪರಿಭಾಷೆ. ತನುವು ಮಾಯೆ, ಈ ಜಗತ್ತು ಮಾಯೆ, ಈ ಭೌತಿಕವಾದ ಸಂಸಾರ ಮಾಯೆ. ಹಾಗಾಗಿ ಇದೆಲ್ಲ ಈ ಶಕ್ತಿ ಸ್ವರೂಪವಾದ ಪ್ರಪಂಚವು ಅದು ಆಕೃತಿಯನ್ನ ಪಡೆಯುವ ಮುನ್ನ ಅಂತ ಅರ್ಥ ಅದು. ಈ ಭೌತಿಕವಾದ ಪ್ರಪಂಚ, ಶಕ್ತಿ ಸ್ವರೂಪವಾದ ಪ್ರಪಂಚ, ಕಾಳಿಯ ಸ್ವರೂಪವಾದ ಪ್ರಪಂಚ, ಪಾರ್ವತಿಯ ಸ್ವರೂಪವಾದ ಪ್ರಪಂಚ ಸಂಭವಿಸುವ ಮುನ್ನ, ಆಕೃತಿಯನ್ನ ಪಡೆಯುವ ಮುನ್ನ. ಆಮೇಲೆ ತ್ರಿಪುರ ಸಂಹಾರದಿಂದ ಮುನ್ನ, ಅಂದ್ರೆ ಪರಮಾತ್ಮ ಹುಟ್ಟಿದ, ಅವನು ತ್ರಿಪುರ ಸಂಹಾರಕ ಅಂತ ಆ ಶಿವನಿಗೆ ಕರೆದಿದ್ದೀವಿ ನಾವು. ಆ ತ್ರಿಪುರ ಅಂತಕ್ಕಂಥದ್ದು ಸಂಹಾರ ಆಗೋದಕ್ಕಿಂತ ಮುಂಚೆ, ಅಂದ್ರೆ ಆ ಪರಮ ಪುರುಷನಾಗಿರ್ತಕ್ಕಂಥ ಶಿವ ತನ್ನ ಪವಾಡಗಳನ್ನ ಮೆರೆಯೋದಕ್ಕಿಂತಲೂ ಪೂರ್ವದಲ್ಲಿ ಅಂತ ಮುಂಚೆ. ಹರಿವಿರಿಂಚಿಗಳಿಂದ ಮುನ್ನ, ಅಂದ್ರೆ ಈ ಹರಿಬ್ರಹ್ಮಾದಿಗಳು ಏನು ಹುಟ್ಟಿದ್ರಲ್ಲ, ಈ ಹರಿಬ್ರಹ್ಮಾದಿಗಳು ಹುಟ್ಟೋದಕ್ಕಿಂತ ಮುಂಚೆ ಉಮೆಯ ಕಲ್ಯಾಣದಿಂದ ಮುನ್ನ, ಅಂದ್ರೆ ಪಾರ್ವತಿಯೊಂದಿಗೆ ಶಿವನ ಲಗ್ನ ಏನಾಯ್ತಲ್ಲ, ಅಂದ್ರೆ ಈ ಲೌಕಿಕವಾದ ಜಗತ್ತು, ಈ ಜಗತ್ತಿನ ಕ್ರಿಯೆಗಳು ಸಂಭವಿಸೋದಕ್ಕಿಂತ ಮುಂಚೆ ಅಂತ, ಪ್ರಾರಂಭ ಆಗೋದಕ್ಕಿಂತ ಮುಂಚೆ. ಇವರು ಅಧ್ಯಾತ್ಮವಾದಿಗಳ ಕಲ್ಪನೆಯಲ್ಲಿ ಏನಂದ್ರೆ, ಮೊದಲು ಪೌರಾಣಿಕವಾದ ಜಗತ್ತು ಸೃಷ್ಟಿ ಮಾಡ್ತಾರೆ. ಈ ಜಗತ್ತಿನ ಈ ಮನುಷ್ಯರ ಬದುಕು ಜೀವನ ಏನಿದೆಯಲ್ಲ, ಇದರ ಎಲ್ಲ ಕ್ರಮಗಳು ಮೊದಲು ಅಲ್ಲಿ ಪ್ರಾರಂಭ ಆಗ್ತದೆ. ಇದನ್ನ ನಾವು ಕಾರ್ಲ್ ಮಾರ್ಕ್ಸನ ಪರಿಭಾಷೆಯಲ್ಲಿ ಹೇಳೋದಾದ್ರೆ, ಮಾರ್ಕ್ಸ್ ಏನಂತಾನೆ, ಜನಗಳೇ ನೀವು ಸ್ವರ್ಗದಿಂದ ಭೂಲೋಕಕ್ಕೆ ಇಳಿತೀರಿ, ನಾನು ಭೂಲೋಕದಿಂದ ಸ್ವರ್ಗಕ್ಕೆ ಹೋಗ್ತೀನಿ ಅಂತಾನೆ. ನೋಡಿ, ಕಾರ್ಲ್ ಮಾರ್ಕ್ಸ್ ಬಹಳ ಮಾರ್ಮಿಕವಾಗಿ ಹೇಳಿರ್ತಕ್ಕಂಥ ಮಾತಿದು. ನೀವು ಮೇಲಿಂದ ಕೆಳಕ್ಕೆ ಬರ್ತೀರಿ ಅಂದ್ರೆ ಅರ್ಥ ಏನು? ಈ ಲೌಕಿಕವಾದ ಪ್ರಪಂಚದ ಎಲ್ಲ ವಿದ್ಯಮಾನಗಳನ್ನ ನೀವು ವಿವರಿಸಲಿಕ್ಕೆ ಪೌರಾಣಿಕ ಕಲ್ಪನೆಗಳ ನೆರವಿಗೆ ಹೋಗ್ತೀರಿ. ನೀವು ಪೌರಾಣಿಕ ಕಲ್ಪನೆಗಳ ನೆರವಿಗೆ ಹೋಗಿ ಮೊದಲು ಎಲ್ಲ ಅಲ್ಲಿ ಸಂಭವಿಸ್ತಪ್ಪ, ಆಮೇಲೆ ಇಲ್ಲಿ ಸಂಭವಿಸ್ತು ಅಂತ ಹೇಳ್ತೀರಿ ಅಲ್ವಾ? ಶ್ರೀಕೃಷ್ಣನಂಥ ಒಬ್ಬ ದೇವ ಸಾವಿರಾರು ಹೆಂಡ್ರನ್ನು ಹೊಂದಿದ್ದ. ಅದಕ್ಕೋಸ್ಕರ ಇಲ್ಲಿ ಹೈದರಾಬಾದ್ ನಿಜಾಮ್ನಂತ ಮತ್ತೆ ಅನೇಕ ಹೆಂಡಂದಿರನ್ನ ಹೊಂದಿದಂಥ ರಾಜರುಗಳು ಇಲ್ಲಿ ಹುಟ್ಟಿದ್ರು ಅಂತ ಹೇಳ್ತೀರಿ ನೀವು. ಅಂದ್ರೆ ಲೌಕಿಕವಾದ ಪುರುಷರು ಅನೇಕ ಪತ್ನಿಯರನ್ನ ಹೊಂದಿದ್ರು ಅಂತ ಅನ್ನೋದಕ್ಕಿಂತ ಮುಂಚೆ ಅಲ್ಲಿ ಶಿವನಿಗೆ ಅನೇಕ ಪತ್ನಿಯರಿದ್ರು ಅಂತ ಕಲ್ಪನೆ ಮಾಡಿದ್ವಿ. ಇದು ಮಾರ್ಕ್ಸನ ಅರ್ಥ. ಅಂದ್ರೆ ಜನಗಳೇ, ನೀವು ಸ್ವರ್ಗದಿಂದ ಕೆಳಗಿಳಿತೀರಿ ಅಂದ್ರೆ ಈ ಭೂಮಿಯ, ಈ ಲೋಕದ, ಈ ಐಹಿಕ ಜಗತ್ತಿನ ಜೀವಮಾನ, ಜೀವಕ್ರಿಯೆ, ಇಲ್ಲಿಯ ವಿದ್ಯಮಾನಗಳನ್ನ ನೀವು ವಿವರಿಸಲಿಕ್ಕೆ ಪುರಾಣ ಕಲ್ಪನೆಗಳ ನೆರವು ಹೋಗ್ತೀರಿ, ಸ್ವರ್ಗದಿಂದ ಕೆಳಗಿಳಿತೀರಿ. ಆದ್ರೆ ನಾನು ಇಲ್ಲಿಂದ ಮ್ಯಾಕ್ ಹೋಗ್ತೀನಿ ಅಂದ್ರೆ ನಾನು ಆ ಸ್ವರ್ಗದ ಕನ್ಸೆಪ್ಟ್ ಏನಿದೆಯಲ್ಲ, ಕೈಲಾಸದ ಕಾನ್ಸೆಪ್ಟ್ ಏನಿದೆಯಲ್ಲ, ಪುರಾಣದ ಕಾನ್ಸೆಪ್ಟ್ ಏನಿದೆಯಲ್ಲ, ಅದಕ್ಕೆಲ್ಲದೂ ಈ ಲೌಕಿಕವಾದ ಈ ಜೀವನ, ಇಲ್ಲಿಯ ವಿದ್ಯಮಾನಗಳೇ ಇದಕ್ಕೆ ಕಾರಣ ಅಂತ ನಾನು ಹೇಳ್ತೀನಿ. ಲೌಕಿಕ ಸಮಸ್ಯೆಗಳಿಗೆ ಅಲೌಕಿಕ ಪರಿಹಾರಗಳನ್ನ ನೀವು ಹುಡುಕ್ತೀರಿ, ಆದ್ರೆ ನಾನು ಅಲೌಕಿಕ ಸಮಸ್ಯೆಗಳಿಗೆ ಲೌಕಿಕ ಪರಿಹಾರ ನಾನು ಹುಡುಕ್ತೀನಿ ಅಂತ. ಇದು ಕಾರ್ಲ್ ಮಾರ್ಕ್ಸನ ವಿಚಾರವಂತಿಕೆ ಇದು. ಹಂಗೆ ನೋಡಿ, ಇಲ್ಲಿ ಉಮೆಯ ಕಲ್ಯಾಣ ಅಂದ್ರೆ ಈ ಮನುಷ್ಯರೆಲ್ಲ ಮದುವೆ ಆಗೋದಕ್ಕಿಂತ ಮುಂಚೆ ಅಲ್ಲಿ ಶಿವಪಾರ್ವತಿಗೆ ಮದುವೆ ಆಗಿತ್ತಲ್ಲ. ಶಿವಪಾರ್ವತಿ ಮದುವೆಯಾಗಿ ಮಕ್ಕಳು ಮಾಡಿ ತೋರಿಸಿದ ಮೇಲೆ ಇಲ್ಲಿ ನಮ್ದು ಜಗತ್ತಿನಲ್ಲಿ ಜನರು ಮದುವೆಯಾಗಿ ಮಕ್ಕಳು ಸಂಸಾರವನ್ನು ಕಟ್ಕೊಂಡ್ರು. ಶಿವಪ್ಪ ಗಂಗಮ್ಮನ ತಲೆಯಲ್ಲಿ ಮುಡ್ಕೊಂಡಿದ್ನಲ್ಲ, ಹಂಗೆ ನಮ್ ಜನ ಕೂಡ ಇಲ್ಲಿ ಉಪಪತ್ನಿಯರನ್ನ ಇಟ್ಕೊಳಕ್ ಶುರು ಮಾಡಿದ್ರು. ಅವನು ಮಾಳವನ್ನ ಇಟ್ಕಂದ, ಮೈಲಾರನ ಅವತಾರ ಎತ್ತಿ ಮಾಳವನ್ನ ಇಟ್ಕಂದ, ಹಂಗ ನಮ್ಮರು ಕೂಡ ಇನ್ನು ಬೇರೆ ಬೇರೆ ಅವತಾರ ಎತ್ತಿ ಬೇರೆ ಬೇರೆ ಇಟ್ಕಂದ್ರು ಅಂತ ಹಿಂಗೆ. ಹಂಗೆ ಉಮೆಯ ಕಲ್ಯಾಣದಿಂದ ಮುನ್ನ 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 ಅಂದ್ರೆ ಎಲ್ಲರೂ ಸಂಭವಿಸೋದಕ್ಕಿಂತ ಮುಂಚೆ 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 ಅಂದಿಂಗ್ ಎಳೆಯ ನೀನು ಹಳೆಯ ನಾನು ಅಂತ ಹೇಳ್ಬಿಡ್ತಾನೆ ಬಸವಣ್ಣ. ನೋಡಿ, ಈ ಪದವನ್ನು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಅವತ್ತು ಅಂದ್ರೆ ಇವೆಲ್ಲ ಸಂಭವಿಸೋದಕ್ಕಿಂತ ಮುಂಚೆ ನೀನಿದ್ದೆ ಕಣಪ್ಪ, ಅದು ನೀನು ಹೆಂಗಿದ್ದೆ, ಅವತ್ತು ಅಂದ್ರೆ ಈ ಎಲ್ಲ ಪ್ರಕೃತಿ ಹುಟ್ಟೋದಕ್ಕಿಂತ ಮುಂಚೆ, ಜೀವ ಹುಟ್ಟೋದಕ್ಕಿಂತ ಮುಂಚೆ, ಇವೆಲ್ಲ ವಿದ್ಯಮಾನಗಳು ಸಂಭವಿಸೋದಕ್ಕಿಂತ ಮುಂಚೆ, ಪಾರ್ವತಿ ಮದುವೆ ಉಮೆಯ ಮದುವೆ ಆಗೋದಕ್ಕಿಂತ ಮುಂಚೆ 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 ನೀನಿದ್ದೆ. ಹೆಂಗಿದ್ದೆ ಅವತ್ತು? ನೀನು ಎಳೆಯ ನೀನು, ಆದ್ರೆ ನಾನು ಹಳೆಯ ಅಂತ ಹೇಳ್ಬಿಡ್ತಾನೆ. ಪರಮಾತ್ಮನಿಗೆ ಸವಾಲು ಹಾಕ್ಬಿಡ್ತಾನೆ, ನೀನು ಎಳೆಯ ಕಣಯ್ಯ, ನಾನೇ ಹಳೆಯ ಅಂತ. ನೋಡಿ, ಇದನ್ನು ಯಾವ ಹಿನ್ನೆಲೆಯಲ್ಲಿ ನಾವು ಇದಕ್ಕೊಂದು ತಾತ್ವಿಕ ಸಮರ್ಥನೆಯನ್ನು ಕೊಡಬೇಕು ಬಸವಣ್ಣನ ಈ ಮಾತಿಗೆ ಅಂತ. ಉಪನಿಷತ್ತುಗಳ ನೆರವಿಗೆ ಹೋಗ್ಬೇಕಾಗ್ತದೆ. ಉಪನಿಷತ್ ಏನು ಹೇಳುತ್ತೆ? ಇಡೀ ಈ ಜಗತ್ತು ಇದೆಲ್ಲದೂ ಹುಟ್ಟುವುದಕ್ಕಿಂತ ಮುಂಚೆ ಆತ್ಮ ಅನ್ನೋದೊಂದಿತ್ತು ಅಂತ ಹೇಳ್ತದೆ. ಇದೆಲ್ಲದೂ ಆತ್ಮ ಸ್ವರೂಪ ಫಸ್ಟ್. ಆ ಆತ್ಮ ಅಂದ್ರೆ ಅಲ್ಲಿ ಭೇದ ಇಲ್ಲ, ಅಲ್ಲಿ ಅದು ಜೀವಾತ್ಮ ಪರಮಾತ್ಮ ಅನ್ನುವಂಥ ಭೇದ ಇಲ್ಲ, ಅದು ಅಖಂಡವಾಗಿ ಅದು ಒಂದೇ. ಅದು ಅಖಂಡವಾಗಿ ಜೀವಾತ್ಮ ಪರಮಾತ್ಮ ಎರಡು ಅಭಿನ್ನವಾಗಿ ಸಮರಸದಲ್ಲಿ ಬೆರೆತಿರ್ತಕ್ಕಂಥ ಆ ಸ್ಥಿತಿ ಏನಿದೆಯಲ್ಲ, ಅದು ಆತ್ಮದ ಸ್ಥಿತಿ. ಆ ಆತ್ಮ ಮುಂದೆ ಈ ಎಲ್ಲ ಸೃಷ್ಟಿಗೆ ಕಾರಣವಾಗ್ತದೆ ಅದು, ಅಲ್ವಾ? ಅದಕ್ಕೆ ಹೇಳ್ತಾನೆ ನೋಡಿ, ಇದೆಲ್ಲ ಈ ಜಗತ್ತು ಇದೆಲ್ಲ ಸೃಷ್ಟಿ ಆಗೋದಕ್ಕಿಂತ ಪೂರ್ವದಲ್ಲಿ ನೀನ್ ಎಳೆಯ, ಆದ್ರೆ ನಾನು ಅಂದ್ರೆ ಯಾರು? ಆತ್ಮ ಅಂತ. ಅಲ್ಲಿ ಆತ್ಮ ಸ್ವರೂಪದ ನೆಲೆಯಲ್ಲಿ ನಿಂತು ಬಸವಣ್ಣ ಹೇಳ್ತಾನೆ, ನಾನು ಹಳೆಯ ಅವತ್ತಿಗೆ ಆಗ್ಲೇ ಆಲ್ರೆಡಿ ನಾನು I was older, ನೀನ್ ಎಳೆಯ, ನೀನ್ ಹೆಂಗ್ ನೀನು ಅಂದ್ರೆ ನಾ ಹುಟ್ಟಿದ ಮೇಲೆ ನೀ ಹುಟ್ಟಿದಿ ಅಂತ. ಅಂದ್ರೆ ಆತ್ಮ ಹುಟ್ಟಿದ ಮೇಲೆ ಉಳಿದಿದ್ದೆಲ್ಲ ಬಂತು. ಮೊದಲು ಆತ್ಮ ಅನ್ನುವ ಒಂದು ಚೇತನ, ಪರಮ ಚೇತನ ಇತ್ತು. ಆ ಚೇತನ ಹುಟ್ಟಿ ಆಮೇಲೆ ಭೇದ ಕಲ್ಪನೆ ಬಂದ ಮೇಲೆ ಜೀವಾತ್ಮ ಪರಮಾತ್ಮ ಇಂಥ ಒಂದು ಡಿಸ್ಕ್ರಿಮಿನೇಷನ್ ಆಮೇಲೆ ಶುರುವಾಯಿತು. ಹಾಗಾಗಿ ನೋಡಪ್ಪ, ಎಲ್ಲದಕ್ಕಿಂತ ಮೊದಲು ನಾನಿದ್ದೆ ಆಲ್ರೆಡಿ. ಹೆಂಗಿದ್ದೆ? ಆ ಪರಮಾತ್ಮನ ಅಂಶಿಕನಾಗಿ ಅದರ ಭಾಗವಾಗಿ ನಾನಿದ್ದೆ, ಅದರೊಳಗೆ ಅಭಿನ್ನನಾಗಿ ನಾನಿದ್ದೆ. ಹಂಗಾಗಿ ನಾನು ಹಳೆಯ ನಾನು, ಆದ್ರೆ ನೀನು ಎಳೆಯ ಅಂತ ಹೇಳ್ಬಿಡ್ತಾನೆ. ಹೀಗೆ ಈ ವಚನ ಪರಮಾತ್ಮ ಮತ್ತು ಜೀವಾತ್ಮ ಈ ಎರಡರ ಒಂದು ಸಂವಾದ ಇದು. ಪರಮಾತ್ಮ ಮತ್ತು ಜೀವಾತ್ಮ ಇವೆರಡರ ಸಂವಾದ. ಬಸವಣ್ಣ ಯಾವ ನೆಲೆಯಲ್ಲಿ ನಿಂತು ಮಾತಾಡ್ತಾನಂತ ಹೇಳಿದ್ರೆ, ಜೀವಾತ್ಮದ ನೆಲೆಯಲ್ಲಿ ನಿಂತು ಪರಮಾತ್ಮನೊಂದಿಗೆ ಸಂವಾದಿಸುತ್ತಾ, ಪರಮಾತ್ಮನೇ ನೀನು ಎಳೆಯ ನಾನು ಹಳೆಯ ಅಂತ ಹೇಳ್ತಾನೆ. ನೀನು ಎಳೆಯ ನಾನು ಹಳೆಯ ಅಂತ ಹೇಳ್ತಾನೆ. ಹೀಗೆ ಈ ಮಾತನ್ನ ಅರ್ಥ ಮಾಡ್ಕೋಬೇಕು. ಕೊನೆಯ ಸಾಲು ಮಹಾದಾನಿ ಕೂಡಲ ಸಂಗಮ ದೇವ. ಅದರಿಂದ ಕಾಳಿಯ ಕಂಕಾಳದಿಂದ ಮುನ್ನ ತ್ರಿಪುರ ಸಂಹಾರದಿಂದ ಮುನ್ನ, ಹರಿವಿರಿಂಚಿಗಳಿಂದ ಮುನ್ನ, ಉಮೆಯ ಕಲ್ಯಾಣದಿಂದ ಮುನ್ನ, ಮುನ್ನ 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 ಅಂದಿಂಗ್ ಎಳೆಯ ನೀನು ಹಳೆಯ ನಾನು ಮಹಾದಾನಿ ಕೂಡಲ ಸಂಗಮದೇವ. ನೋಡಿ, ಹೀಗೆ ಈ ವಚನ ಅಂದ್ರೆ ಪಿಂಡಜ್ಞಾನ ಸ್ಥಳದ ಈ ಮೊದಲ ವಚನ ಏನಿದೆ, ಇದು ಪರಮಾತ್ಮನೊಂದಿಗೆ ಜೀವಾತ್ಮನ ನಡೆಸ್ತಕ್ಕಂಥ ಒಂದು ಅನುಸಂಧಾನ. ಆ ಅನುಸಂಧಾನದಲ್ಲಿ ಬಸವಣ್ಣ ಬರೆಯುವಂಥ ವ್ಯಾಖ್ಯಾನ ಯಾವುದು ಅಂತ ಹೇಳಿದ್ರೆ, ಪರಮಾತ್ಮನಿಗೂ ಮೊದಲಿನದು ಆತ್ಮ. ಆ ಆತ್ಮ ಎಂಥದ್ದು ಅಂದ್ರೆ ಅದು ಅಭಿನ್ನವಾದ್ದು. ಮತ್ತೆ ಪರಮಾತ್ಮನ ಕಲ್ಪನೆ ಹೆಂಗ್ ಬಂತು ಅಂದ್ರೆ ಇದು ಭೇದ ಜ್ಞಾನದಿಂದ ಬಂತು ಅಂತ. ಪರಮಾತ್ಮ ಬೇರೆ ಜೀವಾತ್ಮ ಬೇರೆ ಅನ್ನುವಂಥದ್ದು ಏನಿದೆಯಲ್ಲ, ಇದು ಭೇದ ಜ್ಞಾನದಿಂದ ಹುಟ್ಟಿದ್ದು. ಅದು ಅಭೇದ ಜ್ಞಾನದಲ್ಲಿ ಅದು ಒಂದೇ ಅಂತ. ಅದನ್ನೇ ಸ್ಥಳ ಅಂತ ಹೇಳಿದ್ರು, ಅದನ್ನೇ ಲಿಂಗ ಅಂತ ಹೇಳಿದ್ರು. ಯಾವುದು ಸ್ಥಳ ಅಂದ್ರೆ ಯಾವ ಮೂಲದಿಂದ ಈ ಜಗತ್ತು ಹುಟ್ಟಿ ಬರ್ತದೋ, ಈ ಜೀವರಾಶಿ ಹುಟ್ಟಿ ಬರ್ತದೋ, ಮತ್ತೆ ವಾಪಸ್ ಅದು ಹೋಗಿ ಎಲ್ಲಿ ಲೀನವಾಗ್ತದೋ ಅದೇ ಸ್ಥಳ, ಅದೇ ಆತ್ಮ, ಅದೇ ಲಿಂಗ. ಅದನ್ನು ಮಹಾಲಿಂಗ ಅಂತಾನೂ ಕರೆದ್ರು. ನೋಡಿ, ಇಷ್ಟು ಹೇಳ್ತಾ ಈ ವಚನದ ಅರ್ಥೈಸುವಿಕೆಯನ್ನು ನಾನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.